यन्ता च मे धृता च मे क्षेमश्च मे धृतिश्च मे विश्वं च मे महश्च मे संविच्च मे जात्रं च मे सोश्च मे प्रदोश्च मे सीरं च मे लयश्च मे रतं च मे मृतं च मे क्ष्मं च मे नामेश्च मे।
ಕೋಟೆಮನೆ ಎಂಬ ಊರಿನ ಬಗ್ಗೆ ಈ ಹಿಂದಿನ ನನ್ನ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೀರಿ. ಈಗ ಈ ಊರಿನ ಮಹಾಗಣಪತಿಯ ಬಗ್ಗೆ ಒಂದಿಷ್ಟು ತಿಳಿದುಕೊಳ್ಳೋಣ. ಇವ ಬಲಮುರಿ ಗಣಪತಿ, ಅಂದರೆ ಇವನ ಸುಂಡಿಲು ಬಲಗಡೆ ವಾಲಿದೆ. ಹಾಗಾಗಿ ಬಹಳ ನಿಷ್ಠೆಯಿಂದ ನಡೆದುಕೊಳ್ಳುವುದು ಇಲ್ಲಿಯ ಸಂಪ್ರದಾಯ. ಈ ಮಹಾಗಣಪತಿಗೆ 10 ಕೈಗಳಿರುವುದು ವಿಶೇಷವಾಗಿದೆ. ತನ್ನ ತೊಡೆಯ ಮೇಲೆ ಸಿದ್ಧಿಯನ್ನು ಕುಳ್ಳರಿಸಿಕೊಂಡಿರುವುದರಿಂದ ಇಲ್ಲಿ ಭಕ್ತರು ಏನೇ ಬೇಡಿಕೊಂಡರೂ ಸಿದ್ಧಿಸುತ್ತದೆಂಬುದು ಪ್ರತೀತಿ. ಇಲ್ಲಿ ಕೋಟೆಮನೆ ಶ್ರೀ ಮಹಾಗಣಪತಿ ದೇವರಿಗೆ ನಿತ್ಯದ ನೈಮಿತ್ತಿಕ ಪೂಜೆ ಪ್ರಾರಂಭವಾಗುವ ಮೊದಲು ಬ್ರಾಹ್ಮಣರು ಸ್ನಾನ ಮುಗಿಸಿ ಕೊಡ ಹಿಡಿದು ಬಂದು ದೇವಸ್ಥಾನದ ಎದುರಿಗಿನ ಸೇದುಬಾವಿಯಿಂದ ಮಡಿನೀರು ತರುವುದು ನಿತ್ಯದ ರೂಢಿ. ಮಂತ್ರ ಹೇಳುತ್ತಾ ದೇವರುಗಳನ್ನು ಮಡಿನೀರಿನಿಂದ ತೊಳೆದು ಸ್ವಚ್ಛಗೊಳಿಸುವ ಮೂಲಕ ಪೂಜೆ ಶುರುವಾಗುತ್ತದೆ.
यन्ता च मे धृता च मे क्षेमश्च मे धृतिश्च मे विश्वं च मे महश्च मे संविच्च मे जात्रं च मे सोश्च मे प्रदोश्च मे सीरं च मे लयश्च मे रतं च मे मृतं च मे क्ष्मं च मे नामेश्च मे जीवातुश्च मे दीर्घायुत्वं च मे न मित्रं च मे भयं च मे सुखं च मे शयनं च मे।
ಗಂಧ ಮತ್ತು ಮಂಗಲದ ಕೊರಳುಗಳನ್ನು ತೇದು ಲೇಪನ ತಯಾರಿಸಿಕೊಂಡು ಚೊಕ್ಕ ಮಾಡಿ ಮೀಯಿಸಿದ ದೇವರುಗಳನ್ನು ಗರ್ಭಗುಡಿಯೊಳಗೆ ಒಯ್ಯುವ ಕೆಲಸ ನಡೆಯುತ್ತದೆ. ಅಲ್ಲಿ ದೇವರುಗಳನ್ನು ಸ್ಥಾನಾನುಸಾರ ಪೀಠದಲ್ಲಿ ಸ್ಥಾಪಿಸುವ ಕಾರ್ಯವಾಗುತ್ತದೆ.
ಸ್ತಂಭೋತಃ ಪದವ್ಯೇತಥಾ ವಿಶ್ವಕರ್ಮಃ ಸಮರ್ಪದಾರಿ.
ಗರ್ಭಗುಡಿಯೊಳಗೆ ಪೀಠಾರೋಹಣಗೊಂಡ ದೇವತೆಗಳಿಗೆ ಗಂಧ, ಪುಷ್ಪ, ಅಕ್ಷತೆ ಮತ್ತು ಮಂತ್ರಗಳಿಂದ ಪೂಜಾ ಕೈಂಕರ್ಯ ಶುರುವಾಗುತ್ತದೆ. ಹಣ್ಣು, ಕಾಯಿ, ಚುರುಗಳ ಸಮರ್ಪಣೆ ನಡೆಯುತ್ತದೆ.
क्षेत्राधीश्वर श्रीमन्महागणपतये नमः। नैवेद्यार्थे उपस्थापित क्षीरदधि महावीरभक्षनैवेद्यं निवेदयामि स्वाहा। अमृतात्मने अमृतोपस्तरणमसि स्वाहा। ॐ प्राणाय स्वाहा। ॐ अपानाय स्वाहा। ॐ जानाय स्वाहा। ॐ उदानाय स्वाहा। ॐ समानाय स्वाहा। कृपया प्रेक्षताम्। एतत्सामगाजन्नास्ते हा वो हा वो हा वो अहमन्नमहमन्नमहमन्नम् अहमन्नादो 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 अहमन्नादः अहग्श्लोककृदहग्श्लोककृदहग्श्लोककृत् अहमस्मि प्रथमजारदास्य पूर्वं देवेभ्यो अमृतस्य नाभाजि यो मा ददाति स देवमावाह। अहमन्नमन्नमदन्तमाद्मि अहं विश्वं भुवनमभ्यभवां सुवर्णज्योतिः। अङ्गुष्ठमात्रपुरुषोऽङ्गुष्ठं च समाश्रितः ईशः सर्वस्य जगतः प्रभुप्रीणाति विश्वभग। नैवेद्यमध्ये पानीयं समर्पयामि। सशक्ते साङ्ग सायुध सवान् सपरिवार सर्वालङ्कारभूषित श्री सूर्यगणपत्यम्बिका श्रीविष्णुभ्यो नमः। श्रीक्षेत्राधीश्वर श्रीमन्महागणपतये नमः। समर्पितनैवेद्यं विसर्जयामि। विश्वक्सेनाय नमः। तृप्तिरस्तो विष्णुपार्गुणेभ्यो नमः। तृप्तिरस्तो गण्डूषं समर्पयामि। पुनराचमनीयं समर्पयामि। वीरभद्रो महासेनो घण्टाकर्णो मोदः विनायकः प्रसादोऽयं सर्वे गृह्णन्तु वैघ्निकाः। बाणरावणशृण्डेश नन्दीभृङ्गीटादयः सदाशिवः प्रसादोऽयं सर्वे गृह्णन्तु शाम्भवाः। पार्षदेभ्यो नमः। तृप्तिरस्तु। इदं फलं मया देव स्थापितं व्रतस्तव तेन मे सफलावाप्तिर्भवेज्जन्मनि जन्मनि। महागणपतये नमः। समर्पयामि।
11 ಮನೆಗಳಿರುವ ಈ ಊರಿನ ಪ್ರತಿ ಮನೆಯವರು ತಾವು ಮಡಿಯಲ್ಲಿ ಮಾಡಿದ ಅನ್ನವನ್ನು ಶ್ರೀ ಮಹಾಗಣಪತಿಗೆ ಅರ್ಪಿಸಿಯೇ ಊಟ ಮಾಡುವುದು ಹಿಂದಿನಿಂದ ರೂಢಿಸಿಕೊಂಡು ಬಂದ ಪದ್ಧತಿ. ಆದರೆ ಹುಟ್ಟು ಸಾವುಗಳು ಸಂಭವಿಸಿದಾಗ ಈ ಪದ್ಧತಿಯನ್ನು ಮೀರಲಾಗುತ್ತದೆ.
ॐ विश्वतश्चक्षुः। ॐ महागणपतये ಓಂ ಗಣಕರ್ಷಿ ಗಾಯತ್ರಿ ಛಂದಃ ಶ್ರೀಮನ್ಮಹಾಗಣಪತಿರ್ದೇವತಾ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವೀನಾಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀ ವಿಘ್ನೇಶ್ವರಾಯ ನಮಃ. ಓಂ ತದ್ವಿಷ್ಣೋಃ ಪರಮಂ ಪದಂ ಸದಾ ಪಶ್ಯಂತಿ ಸೂರಯಃ ದಿವಿ ವಿರಕ್ಷರಾತತಂ ತದ್ವಿಪ್ರಾಸೋ ಗಂಧಮೋ ಜಾಗ್ರಭಾಗಂ ಸಸ್ಯಮಿಂದತೆ ವಿಷ್ಣೋರತ್ಪರಮಂ ಪದಂ. ಗೌರೀಮಿಮಾಯ ಸರಳಾಯ ತಕ್ಷತ್ಯೇಕಪದೇ ದ್ವಿಪದೇ ಸಾ ಚತುಷ್ಪದೇ ಅಷ್ಟಾಪದೇ ನವಪದೇ ಭವೋಷೇ ಸಹಸ್ರಾಕ್ಷರಾ ಪರಮೇ ವ್ಯೋಮನ್. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ನಿಶಸೇ ಗಣಪತೆ ಗಣೇಶ ತ್ವಾ ಮಾ ವಿಪ್ರಥಮಂ ಕವೀನಾಂ ನರತೆ ತತ್ಕೃತಿ ಕಿಂಚನಾಯ ಮಹಾಮರ್ಕಮಘವಂಚಿತ್ರಮರ್ಚಾಂ. ಓಂ ನಮೋ ವ್ರಾತಪತೆ ನಮೋ ಗಣಪತೆ ನಮಃ ಪ್ರಮದಪತೆ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನನಾಶನೆ ಶುಭದತಾಯ ಶ್ರೀವರವರದಮೂರ್ತಯೇ ನಮಃ. ಬಹುಗ್ವೇ ಬಹುಶ್ವಾರೇ ಬಹುಕುಲಾವಿಕಾರೇ ಬಹುವ್ರೀಹಿರವಾರೇ ಬಹುಮಾಶಿತಿರಾರೇ ಬಹುಹಿರಣ್ಯಾರೇ ಬಹುಹಸ್ತಿಕಾರೇ ಬಹುದಾಸಪುರುಷಾರೇ ರೇಮತ್ತೆ ಪುಷ್ಟಿಮತ್ತೆ.
ಕೋಟೆ ಮನೆಯವರೇ ಆದ ಪುರೋಹಿತ ವಿದ್ವಾನ್ ಕೇಶವ ಭಟ್ರು ಶ್ರೀ ಮಹಾಗಣಪತಿಯ ನಿತ್ಯ ಪೂಜೆ ಮತ್ತು ಮಹಿಮೆಯ ಬಗ್ಗೆ ಮಾತನಾಡಿದ್ದು ಹೀಗೆ.
ಪ್ರಸ್ತುತವಾಗಿ ನೀವು ನೋಡುವಂತಹ ದೇವರು ಶ್ರೀ ಕೋಟೆಮನೆಯ ಬಲಮುರಿ ಮಹಾಗಣಪತಿ ದೇವಸ್ಥಾನದ ಪ್ರಧಾನವಾದಂತಹ ದೇವರು ಶ್ರೀ ಮಹಾಗಣಪತಿ. ಇದರಲ್ಲಿ ನಿತ್ಯ ನೈಮಿತ್ತಿಕವಾಗಿ ಪೂಜೆಯನ್ನು ನಡೆಯುವಂತಹದ್ದು. ಸೂರ್ಯಗಣಪತ್ಯಂಬಿಕಾ ಶಿವವಿಷ್ಣು ಪಂಚಮೂರ್ತಿಗಳ ಆರಾಧನೆ ಇಲ್ಲಿ ಯಾವಾಗಲೂ ಕೂಡ ನಡೆಯುವಂತಹದ್ದು. ಮಹಾಗಣಪತಿಯು ಇಲ್ಲಿ ಪ್ರತಿ ದಿವಸ ಅನ್ನ ನೈವೇದ್ಯವನ್ನು ಹಾಗೂ ರುದ್ರಾದಿ ಅಭಿಷೇಕಗಳನ್ನು ಪ್ರತಿನಿತ್ಯ ಪೂಜೆಯನ್ನು ಮಾಡಿ ಅದನ್ನು ಭಕ್ತರು ಅನಂತರ ಪ್ರಸಾದದ ರೂಪದಲ್ಲಿ ತಗೊಳ್ಕೊಳ್ಳುವಂತಹದ್ದು. ಅದೇ ರೀತಿಯಾಗಿ ಸಾಯಂಕಾಲ ದ್ವಾದಶ ಅರ್ಘ್ಯಪ್ರದಾನ ಹೇಳುವಂತಹ ಅರ್ಘ್ಯಪ್ರದಾನವನ್ನು ಮಾಡಿ ಮಹಾಗಣಪತಿಗೆ ಹಾಲಿನ ನೈವೇದ್ಯವನ್ನು ಮಾಡುವಂತಹದ್ದು. ಇದು ಅನೂಚಾನವಾಗಿ ಇಲ್ಲಿ ಮನೆತನದವರು ಎಲ್ಲರೂ ಕೂಡ ನಡೆಸಿಕೊಂಡು ಬರುವಂತಹದ್ದು. ಅದನ್ನು ಕೂಡ ಈಗಲೂ ಕೂಡ ಇವತ್ತಿನ ಕಾಲದಲ್ಲೂ ಕೂಡ ಮುಂದುವರಿಸಿಕೊಂಡು ಹೋಗುತ್ತಿರುವಂತಹ ಒಂದು ಸಂದರ್ಭ. 11 ಮನೆ ಇದ್ದರೆ ಇಲ್ಲಿ 11 ಮನೆಯವರು ಕೂಡ ನೈವೇದ್ಯಕ್ಕೆ ತಂದು ಅವರ ಶಾಖಪಾಕಾದಿಗಳನ್ನು ನೈವೇದ್ಯವನ್ನು ಮಾಡಿಸುವಂತಹ ಪದ್ಧತಿ ಇವತ್ತಿಗೂ ನಡೆದುಕೊಂಡು ಬಂದಿದೆ. ಅದೇ ರೀತಿಯಾಗಿ ಇಲ್ಲಿ ಕೇಳಿದ್ದನ್ನು ಕೊಡುವಂತಹ ಒಂದು ಮಂಗಲಮೂರ್ತಿಯಾಗಿ ಅನುಗ್ರಹಿಸುವಂತಹ ಶಕ್ತಿ ಮಹಾಗಣಪತಿ ಬಂದಂತಹ ಭಕ್ತರಿಗೆ ಅನುಗ್ರಹಿಸಿ ಉತ್ತರೋತ್ತರವಾದಂತಹ ಅಭಿವೃದ್ಧಿಯನ್ನು ಮಾಡಿ ಒಳ್ಳೆಯ ಜ್ಞಾನವನ್ನು ಹಾಗೂ ಒಳ್ಳೆಯ ಕೀರ್ತಿಯನ್ನು ಹಿಂದಿನ ಓದಿದಂತಹ, ಅಧ್ಯಯನವನ್ನು ಮಾಡಿದಂತಹ ಅಥವಾ ಈ ಒಂದು ಸ್ಥಳದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದಂತಹ ಅನೇಕ ವೇದ ಪಾಠಗಳಿರಲಿ, ಹಾಗೆ ಉನ್ನತವಾದಂತಹ ಲೌಕಿಕವಾದಂತಹ ವ್ಯಾಸಂಗದಲ್ಲೂ ಕೂಡ ಉನ್ನತವಾದಂತಹ ಯಶಸ್ಸನ್ನು ಕಂಡವರು ಈ ಊರಿನಲ್ಲಿ ವಿದ್ಯೆಯನ್ನು ಪಡ್ಕೊಂಡು ಹಾಗೂ ಈ ಊರಿನಲ್ಲಿ ವಿದ್ಯಾರ್ಜನೆಗಾಗಿ ಬಂದು ಏನು ಗಣಪತಿಯಲ್ಲಿ ಸೇವೆಯನ್ನು ಮಾಡಿಕೊಂಡು ನಿತ್ಯಾರ್ಚನೆಗಳನ್ನೆಲ್ಲ ಮಾಡಿಕೊಂಡು ಮಾಡಿದಂಥವರಿಗೆ ಇವತ್ತಿನ ಕಾಲದಲ್ಲಿ ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸುವಂತಹ ಶಕ್ತಿ ಈ ಮಹಾಗಣಪತಿ ಅನುಗ್ರಹಿಸಿದ್ದಾನೆ ಹೇಳುವಂಥದ್ದನ್ನು ನಿಸ್ಸಂದೇಹವಾಗಿ ಹೇಳುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ 11 ಜನರು ಕೂಡ ಇಲ್ಲಿಯ ದೇವತಾ ಅರ್ಚನೆಯನ್ನು ಮಾಡುವಂತಹದ್ದು ಕುಟುಂಬ. ಪ್ರತಿನಿತ್ಯ ಅವರವರ ಪೂಜೆಯ ಬಾರಿ ಅಂತ ಇದೆ, ಆ ಬಾರಿಯನ್ನು ಅವರು ತಪ್ಪದೇ ಮಾಡಿಕೊಂಡು ಹೋಗ್ತಾ ಇರುವಂತಹದ್ದು. ಇಲ್ಲಿ ವಿಶೇಷವಾಗಿ ನಾನು ಮೊದಲು ಹೇಳಿದ ಹಾಗೆ ಸೂರ್ಯ ಗಣಪತ್ಯಂಬಿಕಾ ಶಿವವಿಷ್ಣು ಪಂಚಮೂರ್ತಿಯ ಆರಾಧನೆ. ಇಲ್ಲಿ ಸೂರ್ಯ ಸೂಕ್ತ ಹಾಗೂ ಗಣಪತಿ ಉಪನಿಷತ್ ಪಾರಾಯಣ, ದೇವಿ ಸೂಕ್ತ, ಶ್ರೀ ಸೂಕ್ತ, ದುರ್ಗಾ ಸೂಕ್ತ ಹಾಗೂ ರುದ್ರ ಮತ್ತು ಚಮೆ ಪುರುಷ ಸೂಕ್ತ ಇದಿಷ್ಟನ್ನೂ ಕೂಡ ನಿತ್ಯಾನವಾಗಿ ಅಭಿಷೇಕ ಮಾಡುವಾಗ ಹೇಳುವಂತಹ ಮಂತ್ರವನ್ನು ಇಲ್ಲಿ ಹೇಳುವಂತಹದ್ದು. ಇನ್ನು ವಿಶೇಷವಾಗಿ ಚತುರ್ಥಿ ದಿವಸ ಮೋದಕಾದಿ ನೈವೇದ್ಯಗಳನ್ನು ಕೊಡುವಂತಹ ಮೋದಕವನ್ನು ಕೊಡುವಂತಹದ್ದು. ಅದೇ ರೀತಿಯಾಗಿ ಉಪನಿಷತ್ ಪಾರಾಯಣವನ್ನು ಮಾಡುವಂತಹವರು ಉಪನಿಷತ್ ಪಾರಾಯಣವನ್ನು ಮಾಡಿ ಸಂಕಷ್ಟಿಗೂ ಕೂಡ ಅದೇ ರೀತಿಯಾಗಿ ನೆರವೇರಿಸಿಕೊಂಡು ಹೋಗುವಂತಹದ್ದು. ಪ್ರತಿನಿತ್ಯ 11 ಮನೆಯದು ಏನಿದೆಯೋ ಇಲ್ಲಿ ಈ ಮನೆಯಲ್ಲಿ ನೈವೇದ್ಯಕ್ಕೆ ಮಹಾಗಣಪತಿಗೆ ನೈವೇದ್ಯ ಮಾಡಿಕೊಂಡೇ ಅವರು ಒಂದು ಊಟವನ್ನು ಮಾಡುವಂತಹದ್ದು, ಪ್ರಸಾದವನ್ನು ತಗೊಳ್ಕೊಳ್ಳುವಂತಹದ್ದು.
ಕೋಟೆಮನೆ ಶ್ರೀ ಮಹಾಗಣಪತಿಗೆ 400-500 ವರ್ಷಗಳ ಇತಿಹಾಸವಿದೆ ಎಂದು ಹೇಳಲಾಗುತ್ತದೆ. ಮಣ್ಣಿನ ಗೋಡೆಯ ಈ ದೇವಸ್ಥಾನವನ್ನು ಕಾಲಕಾಲಕ್ಕೆ ನವೀಕರಿಸುತ್ತಾ ಬರಲಾಗಿದೆ ಎಂದು ಹೇಳಲಾಗುತ್ತದೆ.